Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಯಾವಾಗಲೂ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷ್ ಅಂತ ಆಗುತ್ತೆ. ಆಫನ್ನು ಅಂದರೆ ಯಾವಾಗಲೂ ಉಪಯೋಗಿಸುವ ಅಂತ ಆಗುತ್ತೆ, ಯಾವಾಗಲೂ ಅಂತ ಆಗುತ್ತಲ್ಲ ಅರ್ಥ. ಆ ವರ್ಡ್ಸ್ ಅಂದರೆ ಶಬ್ದಗಳು ಅಂತ ಆಗುತ್ತೆ ಅಥವಾ ಪದಗಳು ಅಂತ ಆಗುತ್ತೆ. ಇವತ್ತಿನ ಮೊದಲನೇ ವರ್ಡು ಇದು ಸೋ ಮಚ್ ಸೋ ಅಂದರೆ ಆ ಕಾರಣದಿಂದ ಅಂತ ಅರ್ಥ ಆಗುತ್ತೆ. ಆ ಕಾರಣದಿಂದ ಅಂತ ಅರ್ಥ ಬಂದಾಗ ಅದು ಇಂಗ್ಲೀಷಲ್ಲಿ ಸೋ ಮಚ್ ಸೋ ಅಂತ ಹೇಳ್ಬೇಕಾಗುತ್ತೆ. ಅದನ್ನು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ, ಅವನು ವೇಗವಾಗಿ ಗಾಡಿ ನಡೆಸಿದ, ಆ ಕಾರಣದಿಂದ ಅಪಘಾತ ಆಯಿತು ಅಂತ ಹೇಳ್ಬೇಕಾದ್ರೆ he drove fast so much so he had accident ಆಗುತ್ತೆ. ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಮತ್ತೆ ಮಾಡ್ತೀನಿ, ಅವನು ವೇಗವಾಗಿ ಗಾಡಿ ನಡೆಸಿದ, ಆ ಕಾರಣದಿಂದ ಅಪಘಾತ ಆಯಿತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ he drove fast so much so he had an accident ಆಗುತ್ತೆ. ಸೆಕೆಂಡು ಎಕ್ಸಾಂಪಲು is that ಅವಳು ಬಹಳ ವೇಗವಾಗಿ ಪರೀಕ್ಷೆ ಬರೆದ, ಆ ಕಾರಣದಿಂದ ಫೇಲ್ ಆದ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ he wrote exam very fast so much so he failed ಅಂತ ಆಗುತ್ತೆ. Next modal word is of late. Of late ಅಂದರೆ ಈ ಮಧ್ಯೆ ಅಂತ ಆಗುತ್ತೆ. ಆಫ್ ಲೇಟು ಅನ್ನೋದು ಎಂಟನೇ ಮಾಡಲ್ ವರ್ಡ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆ ಹೇಳ್ತೀನಿ ನೋಡಿ. ಈ ಮಧ್ಯೆ ನಾನು ಸೋಮಾರಿಯಾಗುತ್ತೇನೆ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ of late I am getting lazy ಅಂತ ಆಗುತ್ತೆ. Ninth modal word is nowadays ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಆ ದಿನ, ಈ ದಿನಗಳಲ್ಲಿ ಅಥವಾ ಆ ದಿನಗಳು ಅಂತ ಆಗುತ್ತೆ. ಕಾಮನ್ ಆಗಿ ಸಾಮಾನ್ಯವಾಗಿ now days ಅಂದರೆ ಈ ದಿನಗಳಲ್ಲಿ ಅಂತ ಆಗುತ್ತೆ. Now days ಎನ್ನುವ ಶಬ್ದವನ್ನು ಇಟ್ಕೊಂಡು ವಾಕ್ಯ ರಚನೆ ಮಾಡಿ ನೋಡ್ಕೊಳ್ಳಿ. ಮೊದಲನೇ ಎಕ್ಸಾಂಪಲು is that ಈ ದಿನಗಳಲ್ಲಿ ರೈಲುಗಳು ವಿದ್ಯುತ್ ಶಕ್ತಿಯಲ್ಲಿ ಓಡುತ್ತವೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು nowadays trains are running with electricity ಅಂತ ಆಗುತ್ತೆ. ಮತ್ತೆ ಹೇಳ್ತೀನಿ, nowadays trains are running with electricity ಅಂತ ಆಗುತ್ತೆ. ಸೆಕೆಂಡು ಎಕ್ಸಾಂಪಲು is that ಈ ದಿನಗಳಲ್ಲಿ ಖರೀದಿಸುವ ವಸ್ತುಗಳು ದುಬಾರಿಯಾಗಿವೆ ಅಂತ ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ nowadays purchasing things are costly ಅಂತ ಆಗುತ್ತೆ. ಥರ್ಡು ಎಕ್ಸಾಂಪಲು is that ಈ ದಿನಗಳಲ್ಲಿ ಮೊಬೈಲ್ಗಳ ಉಪಯೋಗ ಸಾಮಾನ್ಯವಾಗಿ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ nowadays the usage of mobile is common ಅಂತ ಹೇಳೋಕ್ಕಾಗುತ್ತೆ. ನಿಮಗೆ ಫಸ್ಟು ಎಕ್ಸಾಂಪಲ್ಲಿ ಒಂದು ವಾಕ್ಯ ಒಂದು ಶಬ್ದ ಹೇಳ್ತಾ ಇದ್ದೆ, ನಿಮಗೆ ಅರ್ಥ ಹೇಳಿಲ್ಲ. ಫಸ್ಟು ಎಕ್ಸಾಂಪಲ್ ಮತ್ತೆ ಮಾಡ್ತೀನಿ. Nowadays trains are running with electricity ಅಂದರೆ ಈ ದಿನಗಳಲ್ಲಿ ರೈಲುಗಳು ವಿದ್ಯುತ್ ಶಕ್ತಿಯಲ್ಲಿ ಚಲಿಸ್ತವೆ. ಇಲ್ಲಿ ಎಲೆಕ್ಟ್ರಿಸಿಟಿ ಅಂದರೆ ವಿದ್ಯುತ್ ಶಕ್ತಿ ಅಂತ ಆಗುತ್ತೆ. ಸೆಕೆಂಡು ಎಕ್ಸಾಂಪಲ್ ಹೇಳೋದಾಗುತ್ತೆ, Nowadays purchasing things are costly ಅನ್ಬೇಕಾದ್ರೆ, ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ, ಈ ದಿನಗಳಲ್ಲಿ ಖರೀದಿಸುವ ವಸ್ತುಗಳು ದುಬಾರಿಯಾಗಿವೆ ಅಂತ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಪರ್ಚೇಸಿಂಗ್ ಅಂದರೆ ಖರೀದಿಸುವ ಅಂತ ಆಗುತ್ತೆ, ಕಾಸ್ಟ್ಲಿ ದುಬಾರಿ ಅಂತ ಆಗುತ್ತೆ. ನಂತರ ಥಿಂಗ್ಸು ಅಂದರೆ ವಸ್ತುಗಳು ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲು ಅಲ್ಲಿ ಹೇಳಿದ್ದೆ, ಇನ್ನೊಮ್ಮೆ ಹೇಳ್ತೀನಿ. ಈ ದಿನಗಳಲ್ಲಿ ಮೊಬೈಲ್ಗಳ ಉಪಯೋಗ ಸಾಮಾನ್ಯವಾಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "Nowadays the usage of mobiles is common" ಅಂತ ಆಗುತ್ತೆ. ಇಲ್ಲಿ ಯೂಸೇಜು ಅಂದರೆ ಉಪಯೋಗ ಅಂತ ಆಗುತ್ತೆ, ಕಾಮನ್ ಅಂದರೆ ಸಾಮಾನ್ಯದಾಗುತ್ತೆ. ಫೋರ್ತು ಎಕ್ಸಾಂಪಲು is that ಈ ದಿನಗಳಲ್ಲಿ ಮಾರ್ಕೆಟಲ್ಲಿ ಸಿಗುವ ವ್ಯಾಪಾರ ತರಕಾರಿಗಳು ದುಬಾರಿ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "Nowadays available vegetables are costly in the market" ಅಂತ ಆಗುತ್ತೆ. ಇಲ್ಲಿ ವೆಜಿಟೇಬಲ್ಸು ಅಂದರೆ ತರಕಾರಿ ಅಂತ ಆಗುತ್ತೆ, now days ಅಂದರೆ ಈ ದಿನಗಳಲ್ಲಿ ಅಂತ ಆಗುತ್ತೆ, ಕಾಸ್ಟ್ಲಿ ಅಂದರೆ ತುಂಬ ದುಬಾರಿ ಅನ್ಬೋದು, ಮಾರ್ಕೆಟ್ ಅಂದರೆ ಮಾರುಕಟ್ಟೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಆಫನ್ನು ಯೂಸು ವರ್ಡ್ಸು ಇನ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನೀವು ನಮ್ಮ ಚಾನಲ್ಗೆ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last words, thank you very much.